ಇನ್ನು Mandya ದಲ್ಲಿ ಸುಮಲತಾ ಅವರದ್ದು ಮನೆ ಮನೆಗೆ ಭೇಟಿ ಇವತ್ತು ಶುರುವಾಗಿರುವಂಥದ್ದು. ಯಾಕಂದರೆ ನಿನ್ನೆಗೇ ಬಹಿರಂಗ ಪ್ರಚಾರ ಕೊನೆಯಾಗಿದೆ. ಮನೆ ಮನೆಗೆ ಭೇಟಿ ನೀಡಿ ಮತದಾರರನ್ನ ಒಲಿಸಬೇಕು. ಸೊ ಎಲ್ಲ ನಾಯಕರುಗಳು ಕೂಡ ಅದನ್ನೇ ಮಾಡ್ತಾ ಇರುವಂಥದ್ದು. Mandya ತಾಲೂಕಿನ ಸಾತ್ನೂರು ಗ್ರಾಮಕ್ಕೆ ಸುಮಲತಾ ಭೇಟಿ ಕೊಟ್ಟರು. ಲೋಕಸಭಾ ಮತದಾನಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂಥ ಹಿನ್ನೆಲೆ ಮತದಾರರನ್ನ ಸೆಳೆಯಲಿಕ್ಕೆ ಅಭ್ಯರ್ಥಿ ಕೊನೆ ಕಸರತ್ತನ್ನು ಮಾಡ್ತಿರುವಂಥದ್ದು. ಇನ್ನು Sumalatha Ambareesh ಮನೆ ಮನೆಗೆ ಭೇಟಿ ಕೊಟ್ಟರು. ಎಲ್ಲ ಕಡೆಗೂ ಕೂಡ ಅವರಿಗೆ ಒಳ್ಳೆ ಸ್ವಾಗತವೇ ಸಿಕ್ಕಿದೆ. Mandya ತಾಲೂಕಿನ ಸಾತ್ನೂರಿನಲ್ಲಿ ಮನೆ ಮನೆಗೆ ಅವರು ಪ್ರಚಾರ ಮಾಡಿರುವಂಥದ್ದು. ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ನನಗೆ ಮತ ಕೊಡಲೇಬೇಕು ನೀವು ಅಂಥೇಳಿ ಮತದಾರರಿಗೆ ಮನವಿ ಮಾಡಿದರೆ, ನಿನ್ನೆ ತಾನೇ ನಾವು ನೋಡಿದ್ವಿ ಸುಮಲತಾ ಅಷ್ಟೊಂದು ದೊಡ್ಡ ಜನಸ್ತೋಮ ನೆರೆದಂಥ ಸಂದರ್ಭದಲ್ಲಿ ಅವರು ದಯವಿಟ್ಟು ನನಗೆ ಉಡಿ ತುಂಬಿ ಅನ್ನೋ ರೀತಿಯಲ್ಲಿ ದಯವಿಟ್ಟು ನೀವೇನೋ ನನಗೆ ಆಶೀರ್ವಾದ ಮಾಡಬೇಕು ಅಂಥೇಳಿ ಸೆರಗೊಡ್ಡಿ ಅವರು ಕೇಳಿರುವಂಥ ರೀತಿ ಇದೆಯಲ್ಲ ಅದು ಸೊ ಬಹಳ ಜನರನ್ನು ಮುಟ್ಟಿದೆ ಈ ಈ ತಂತ್ರ ಅನ್ನುವಂಥದ್ದು, ಅದರಲ್ಲೇನು ಡೌಟ್ ಇಲ್ಲ. ಇನ್ನು ಮತದಾರರಲ್ಲಿ Sumalatha Ambareesh ಮತ್ತೊಮ್ಮೆ ಈಗ ಮನವಿ ಮಾಡಿದ್ದಾರೆ, ಮನೆ ಮನೆಗೂ ತೆರಳಿ ಮತ ಕೊಡಿ ಅಂತ ಸುಮಲತಾ ಮನವಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸ್ವಲ್ಪ ವಿಶ್ರಾಂತಿಯಲ್ಲಿದ್ದರು Sumalatha Ambareesh, ಇವಾಗ ಮನೆ ಪ್ರಚಾರ ಅವ್ರದ್ದು ಜೋರಾಗಿದೆ.